Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವು ದಿನಾಂಕ 15 ಆಗಸ್ಟ್ 2024ರಂದು ನ್ಯೂ ಫ್ಯಾಷನ್ ಟೈಲರಿಂಗ್ ಕ್ಲಾಸ್, ಹನುಮಾನ್ ನಗರ್, ಸಂಕೇಶ್ವರ್ ಇಲ್ಲಿ 78ನೆಯ ಸ್ವಾತಂತ್ರ್ಯ ದಿನಾಚರಣೆ ನಿಮಿತ್ತವಾಗಿ ಅನೇಕ ಮತ್ತು ವಿಶೇಷವಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆರತಿ ಜಾಧವ್, IWC ಕಾರ್ಯದರ್ಶಿ ಇವರು ಅಧ್ಯಕ್ಷತೆ ವಹಿಸಿದ್ದರು. ಪದ್ಮಜಾ ಇನಾಮದಾರ್, IWC ಸದಸ್ಯೆ ಮತ್ತು ಸುರೇಖಾ ಅರ್ಬೋಳೆ, IWC ಸದಸ್ಯೆ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಕ್ಲಾಸದ ಟೀಚರ್ ರೂಪಾಲಿ ತೇಲಿ ಸ್ವಾಗತ ಬಯಸಿದರು. ರಾಷ್ಟ್ರಗೀತೆ ಹಾಡಲಾಯಿತು ಮತ್ತು ದೇಶಭಕ್ತಿ ಗೀತೆಯ ನೃತ್ಯವನ್ನು ಸುಂದರವಾಗಿ ಟೈಲರಿಂಗ್ ಕ್ಲಾಸದ ವಿದ್ಯಾರ್ಥಿನಿಯರು ಸಾದರಪಡಿಸಿದರು. ಭಾಗ್ಯಶ್ರೀ ಚೌಲಾ ವಂದನಾರ್ಪಣೆ ಮಾಡಿದರು. ನಂತರ ಎಲ್ಲರಿಗೆ ಸಿಹಿ ಹಂಚಲಾಯಿತು. TEJ PRABHU NEWS, Sankeshwar.
ಇದ ತಪ್ಪಿದ್ರ ಯಾರ ಅಂದ್ರ ಮನ್ಸಿಗೆ ಹಚ್ಕೊಂಡ ಹೊಲಿಯೋದ್ ಬಿಡೋದು, ಇಲ್ಲಾಂದ್ರೆ ಆಕ್ಟಿವಿಟಿ, ಎಕ್ಸ್ಟ್ರಾ ಆಕ್ಟಿವಿಟಿದೊಳಗೆ ಪಾರ್ಟಿಸಿಪೇಟ್ ಮಾಡೋದು ಬಿಡೋದು, ಹಿಂಗೆ ಏನೂ ಮಾಡಂಗಿಲ್ಲ. ಏನ್ ಬರ್ತದ ಅದ ನೀವು ಜೀರೋದೊಳಗಿಂದನೇ ಹೋಗ್ಬೇಕು. ಈಗ ಇಷ್ಟು ಸುಂದರ ಇಬ್ರು ಡಾನ್ಸ್ ಮಾಡಿದ್ರು. ಈಗ ಚಲೋ ಚಲೋ ಡಾನ್ಸ್ ಮಾಡೋರು ಇರ್ತಾರ, ಓಕೆ, ಅವರೆಲ್ಲ ವೆಲ್ ಟ್ರೈನ್ಡ್ ಇರ್ತಾರ, ಅದಕ್ಕೆ ಅವ್ರು ಹಂಗೆ ಮಾಡ್ತಾರ. ನೀವು ಆ ಲೆವೆಲ್ಗೆ ಹೋಗ್ಬೇಕಂದ್ರ ಎಲ್ರಿ ಶುರು ಮಾಡ್ಬೇಕು ನೀವು? ಹಿಂಗೆ ಸಣ್ಣ ಸಣ್ಣ ಈಗ ಫಂಕ್ಷನ್ದೊಳಗಿಂದನ ಶುರು ಮಾಡೋದು ನೀವು. ಮತ್ತು ಈಗ ನಿಮ್ದು ಗ್ರೂಪ್ ಎಷ್ಟು ಚಲೋ ಅದ, ನಿಮಗೆ ಮೇಡಮ್ ಎಷ್ಟು ಚಲೋ ಸಿಕ್ಕ್ಯಾರ, ನೀನೇ ಹೇಳ್ತಿ ಇಷ್ಟೆಲ್ಲ ಸಪೋರ್ಟಿವ್ ಇದ್ದಾರೆ ಇವ್ರು ಮೇಡಮ್ ಅಂದ್ಕೂಡ್ಲೆ ನೀವು ಸ್ಟಾರ್ಟ್ ಮಾಡ್ರಿ ಇಂಥ ಆ್ಯಕ್ಟಿವಿಟಿದೊಳಗೆ, ಸ್ಪೀಚ್ದೊಳಗಾಗಲಿ. ಈಗ ಈಕಿ ಇಂಗ್ಲೀಷ್ ಮಾಡಿದ್ಲ, ಏನೇನೋ ಗ್ರಾಮ್ಯಾಟಿಕಲ್ ಮಿಸ್ಟೇಕ್ ಇದ್ರೂ ಕಾನ್ಫಿಡೆಂಟ್ಲಿ ಹೇಳಿದ್ಲಕ್ಕಿ. ಆಕಿ ಗೊತ್ತಾಗ್ತದ ನೆಕ್ಸ್ಟ್ ಟೈಮ್ ನಾ ಮಾಡೀನಿ, ನೆಕ್ಸ್ಟ್ ಟೈಮ್ ಇದು ರಿಪೇರ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತದ. ಹಿಂಗಾಗಿ ನೆಕ್ಸ್ಟ್ ಟೈಮ್ ನಾವು ಮತ್ತೆ ಫಂಕ್ಷನ್ ಅಟೆಂಡ್ ಆಗ್ತೇವಿ ನಿಮ್ಮ ಫಂಕ್ಷನ್.
ನಾವು ಒಂದ್ ಇಟ್ಕೋತೇವಿ ಎಲ್ಲರ.
ಅವಾಗ ಹೆಚ್ಚ ಮೆಂಬರ್ಸ್ ನೀವು ಏನ್ರೆ ಆಕ್ಟಿವಿಟಿ ಮಾಡ್ರಿ. ಒಬ್ಬಾಕಿ ಸ್ಪೀಚ್ ಮಾಡಿದ್ಲು, ಈಕಿ ಡಾನ್ಸ್ ಮಾಡಿದ್ಲು, ಮತ್ತೊಬ್ಬಾಕಿಗೆ ಏನೇ ಇದಿದ್ರ ನಿಮಗೆ ಸ್ಟಿಚಿಂಗ್ ಇದು ಅದು ಏನೇನು ನೀವು ಕಲಾ ಏನೇನು ಕಲ್ತಿರ್ತೀರಿ ಒಂದೊಂದು ಸ್ವಲ್ಪ ತೋರಿಸ್ರಿ ನಮಗೆ ಅದೆಲ್ಲ. ಮತ್ತು ಆ ತಲೆ ಒಳಗಿನ ತೆಗೆದು ಹೋಗಿರಿ ಫಸ್ಟ್. ನಾ ಅನ್ಸ್ಕೋತ ನಾ ಮಾತಾಡಿದ್ರೆ ಇವ್ರು ಏನ್ರ ಅಂದಾರು, ನಾ ಮಾತಾಡಿದ್ರೆ ತಪ್ತದ, ನಾ ಮಾಡಿದ್ರೆ ತಪ್ತದ, ಇದು ಬಿಟ್ಟು ಬಿಡ್ರಿ ನೀವು ಪೂರ್ತಿ. ನಾವು ಎಲ್ಲ ಹಿಂಗೆ ಕಲ್ತ ಬಂದಿದ್ದಿದ್ದೆವು.
ಮತ್ತ ಮನಸ್ ಕೊಟ್ಟು ಕಲಿತ್ರ ನಾಳೆ ನಿಮ್ಮ ಭವಿಷ್ಯದಾಗ ಭಾಳ ಉಪಯೋಗ ಆಗೋದಿಲ್ಲ.
ಉಪಯೋಗ ಆಗ್ತದೆ.
ನಿಮ್ಮ ಕಾಲ್ ಮ್ಯಾಗ ನೀವು ಸ್ವತಃ ನಿಲ್ಬೋದು. ಟೈಲರಿಂಗ್ ಕಲೀರಿ, ಏನೂ ಕಲೀರಿ ಮೇಡಮ್ ಕಡೆ, ಖರೆ ನಿಮ್ಮ ಭವಿಷ್ಯದಾಗ ನಾಳೆ ನಿಮ್ಮ ಗಂಡನ ಮನೆ ನೀವು ಎತ್ತಿ ಹಿಡಿತೀರಲ್ಲ.
ಹ್ಮ್ ಹ್ಮ್
ಯಾರ ಕಡೆ ಹಿಂಗೆ ಕೈ ಒಡ್ಡುವಂಗಿಲ್ಲ. ನೀವು ಒಂದು ಬ್ಲೌಸ್ ಹೊಲಿದಂದ್ರೆ ಆಟೋಮೆಟಿಕ್ ನಿಂಗೆ 150 ರೂಪಾಯಿ ಬಂದುನ, ಅವಾಗ ಮಾತ್ರ ರೇಟ್ ಹೆಚ್ಚಿರ್ತೈತಿ.
ಮತ್ತು ಮೊದಲನೇ ದಿವಸ ಹೆಂಗಿತ್ತು,
ಒಟ್ಟು ಕಲೀರಿ.
ಸ್ವಾವಲಂಬಿ ಜೀವನ
ಮನೆಯೊಳಗನ ಕೆಲಸ
ಹಾಂ.
ನಡೆಸೋದು.
ಮಾಡೋದು, ಮನೆಯೊಳಗನೆ ಇರೋದು.
ಇದೊಂದು ಇದು ಇಟ್ಕೋರಿ.
ಈಗ ಹಂಗಿಲ್ಲ. ನೀವು ಮ್ಯಾರೇಜ್ ಆದ ಕೂಡ್ಲೇನು ಏನ್ರಿ ನೀವು ಕಮಾಯಿ ಮಾಡ್ತಿದ್ರ ನಿಮಗ ಅದ ಸ್ವಾಭಿಮಾನ ಬೇರೆ ಇರ್ತದ, ನಿಮ್ಮ ಕಡೆ ನೋಡೋ ದೃಷ್ಟಿಕೋನ ಬೇರೆ ಇರ್ತದ. ನೀವು ಏನು ಕಮಾಯಿ ಮಾಡಿಲ್ಲ ಅಂದ್ರೆ ಹೆಣ್ಣಿಗೆ ಏನು ಬಿಟ್ಟಿದ್ದಲ್ಲ, ನೀವು ಅಡಿಗೆ ಮಾಡಲೇಬೇಕು, ಭಾಂಡೆ ಒಗ್ಗರಣೆ ಎಲ್ಲ ಮಾಡಲೇಬೇಕು. ಆದಂತೂ ಏನ ಪ್ರೈಮ್ ಮಿನಿಸ್ಟರ್ ಆದ್ರೂ ನಿಮಗೇನು ತಪ್ಪಂಗಿಲ್ಲ ಅದೆಲ್ಲ. ಖರೆ ನೀವು ಅದೆಲ್ಲ ಮಾಡ್ಕೊಂಡು ಒಂದು ಏನ್ರೆ ಗಳಿಸೋದು, ಏನ್ರೆ ಆ್ಯಕ್ಟಿವಿಟಿದೊಳಗಿದ್ರ, ಏ ಈಕಿ ಇದು ಮಾಡ್ತಾಳು, ಈಕಿಗೆ ಇದು ಬರ್ತದ, ಅದೊಂದು ಹೆಮ್ಮೆ, ಅದು ಕಾನ್ಫಿಡೆನ್ಸ್ ಬೇರೆ ಇರ್ತದ.
ಸ್ವಾವಲಂಬಿ ಜೀವನ ನಡ್ಸೋದು ಇದೊಂದು ನೀವು ಮುಖ್ಯವಾಗಿ ಇದು ಮನಸ್ಸಿನಲ್ಲಿ ಇಟ್ಕೋರಿ. ಅದ್ರೊಳಗೆ ಭಾಳ ಇದು ಅದ.
ಮತ್ತು ನಿಮಗೆ ಇದೆಲ್ಲ ಬೇರೆ ಬೇರೆ ಆಕ್ಟಿವಿಟೀಸ್ನು ಮಾಡ್ಯಾರ. ಇಲ್ಲಾಂದ್ರೆ ಸ್ಟಿಚಿಂಗ್ ಕ್ಲಾಸ್ ಇದ್ರೆ ಓನ್ಲಿ ಸ್ಟಿಚಿಂಗ್ ಇರ್ತದ. ಇವ್ರ ಕಡೆ ಏನೇನೋ ಕಲ್ಚರಲ್ ಆಕ್ಟಿವಿಟಿ ಅದ, ಆರ್ಥಿಕ ವಿಕಾಸ್, ಸರ್ಕಾರಿ ಯೋಜನಾ, ಏನೇನೋ ಸಮ್ಮೇಳನ, ಎತ್ತರದ ಎತ್ತರ ತಯಾರಿ ಎಲ್ಲ ಅದ. ಹಿಂಗಾಗಿ ಒಂದೇ ಆಕ್ಟಿವಿಟಿ ಇಲ್ಲ, ನಿಮಗೆ ಎಲ್ಲ ಕಡೆಯಿಂದ ಅದ. ಮೇಡಮ್ ರೀ, ಇದು ನಾ ಇವತ್ತು ಕೇಳ್ಕೊಂಡು ಬಂದೇನಿ, ನಾವು ಇದು ಮಾಡೋನು ಅದು ಮಾಡೋನು, ನೀವಾಗಿ ಸಪೋರ್ಟಾಗಿ ಮೇಡಮ್ನು ಹೇಳ್ರಿ. ಹೇಳಿ ನಿಮ್ದು ಒಂದು ಏನ್ರ ಸ್ವಂತ ಒಂದು ಇಮೇಜ್ ಕ್ರಿಯೇಟ್ ಮಾಡ್ರಿ ನೀವು.